ಕೊನೆಯದಾಗಿ ನಾನು ವಾಟಾಳ್ ನಾಗರಾಜ್ ಅವ್ರಿಗೆ ಮನವಿ ಮಾಡ್ಕೋತೀನಿ, ನಿಮ್ಮ ಜೊತೆ ಇದ್ದೀವಿ ನಾವು. ನೀವು ನಾಡಿನ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಏಕೈಕ ವ್ಯಕ್ತಿ. ನಿಮ್ಮ ಸಂಘಟನೆಯವರೆಲ್ಲ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ 22ನೇ ತಾರೀಕು ಮಾಡುವಂಥ ಬಂದನ್ನು ಪೋಸ್ಟ್ಪೋನ್ ಮಾಡಿ. ಯಾಕೆಂದರೆ ಪರೀಕ್ಷೆ ನಡೀತಾ ಇದೆ, SSLC ಪರೀಕ್ಷೆ ನಡೀತಾ ಇದೆ. ಪೇರೆಂಟ್ಸಲ್ಲಿ ಆತಂಕ ಇರುತ್ತೆ, ಮಕ್ಕಳಲ್ಲಿ ಆತಂಕ ಇರುತ್ತೆ. ಬಂದ್ಗೆ ರಜಾ ಕೊಡ್ತಾರಾ, ಬಸ್ಗಳಿರ್ತಾವೆ, ಎಷ್ಟೋ ಹಳ್ಳಿ ಮಕ್ಕಳು ಬಸ್ಸಲ್ಲಿ ಬರಬೇಕು. ಆ ಬಸ್ನ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕಲ್ಲು ಹೊಡೆದ್ಬಿಡೋದು, ನಿಲ್ಲಿಸ್ಬಿಡೋದು, ಆ ಮಗು ಪರೀಕ್ಷೆಗೆ ಕರೆಕ್ಟ್ ಟೈಮ್ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗ್ಬಿಟ್ರೆ ನೀವು you can't just imagine. ಅದರಿಂದ ದಯಮಾಡಿ 22ಕ್ಕೆ ಮಾಡಬೇಡಿ, ಇನ್ನೊಂದು ದಿವಸ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. 22ಕ್ಕೆ ಮಾಡಬೇಡಿ, SSLC examination ಮುಗಿದ ಮೇಲೆ ಮಾಡಿ. ಭಾಳ ಪೇರೆಂಟ್ಸು ಅವರು ಇವರಲ್ಲಿ ಭಾಳ ಆತಂಕದಲ್ಲಿದ್ದಾರೆ. ನಾವು ಏನು ಸೆಕ್ಯೂರಿಟಿ ಕೊಡಬೇಕು ಸರ್ಕಾರ ಕೊಡುತ್ತೆ, ಅದು ಬೇರೆ ವಿಚಾರ. ನಾನು ಮನವಿ ಮಾಡ್ಕೋತಾ ಇದ್ದೀನಿ ನಿಮ್ಮಲ್ಲಿ. I am only requesting, please don't do bandh on 22nd. ಕೊನೆಯದಾಗಿ ನಾನು ವಾಟಾಳ್ ನಾಗರಾಜ್ ಅವ್ರಿಗೆ ಮನವಿ ಮಾಡ್ಕೋತೀನಿ, ನಿಮ್ಮ ಜೊತೆ ಇದ್ದೀವಿ ನಾವು. ನೀವು ನಾಡಿನ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಏಕೈಕ ವ್ಯಕ್ತಿ. ನಿಮ್ಮ ಸಂಘಟನೆಯವರೆಲ್ಲ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ 22ನೇ ತಾರೀಕು ಮಾಡುವಂಥ ಬಂದನ್ನು ಪೋಸ್ಟ್ಪೋನ್ ಮಾಡಿ. ಯಾಕೆಂದರೆ ಪರೀಕ್ಷೆ ನಡೀತಾ ಇದೆ, SSLC ಪರೀಕ್ಷೆ ನಡೀತಾ ಇದೆ. ಪೇರೆಂಟ್ಸಲ್ಲಿ ಆತಂಕ ಇರುತ್ತೆ, ಮಕ್ಕಳಲ್ಲಿ ಆತಂಕ ಇರುತ್ತೆ. ಬಂದ್ಗೆ ರಜಾ ಕೊಡ್ತಾರಾ, ಬಸ್ಗಳಿರ್ತಾವೆ, ಎಷ್ಟೋ ಹಳ್ಳಿ ಮಕ್ಕಳು ಬಸ್ಸಲ್ಲಿ ಬರಬೇಕು. ಆ ಬಸ್ನ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕಲ್ಲು ಹೊಡೆದ್ಬಿಡೋದು, ನಿಲ್ಲಿಸ್ಬಿಡೋದು, ಆ ಮಗು ಪರೀಕ್ಷೆಗೆ ಕರೆಕ್ಟ್ ಟೈಮ್ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗ್ಬಿಟ್ರೆ ನೀವು you can't just imagine. ಅದರಿಂದ ದಯಮಾಡಿ 22ಕ್ಕೆ ಮಾಡಬೇಡಿ, ಇನ್ನೊಂದು ದಿವಸ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. 22ಕ್ಕೆ ಮಾಡಬೇಡಿ, SSLC examination ಮುಗಿದ ಮೇಲೆ ಮಾಡಿ. ಭಾಳ ಪೇರೆಂಟ್ಸು ಅವರು ಇವರಲ್ಲಿ ಭಾಳ ಆತಂಕದಲ್ಲಿದ್ದಾರೆ. ನಾವು ಏನು ಸೆಕ್ಯೂರಿಟಿ ಕೊಡಬೇಕು ಸರ್ಕಾರ ಕೊಡುತ್ತೆ, ಅದು ಬೇರೆ ವಿಚಾರ. ನಾನು ಮನವಿ ಮಾಡ್ಕೋತಾ ಇದ್ದೀನಿ ನಿಮ್ಮಲ್ಲಿ. I am only requesting, please don't do bandh on 22nd. ಕೊನೆಯದಾಗಿ ನಾನು ವಾಟಾಳ್ ನಾಗರಾಜ್ ಅವ್ರಿಗೆ ಮನವಿ ಮಾಡ್ಕೋತೀನಿ, ನಿಮ್ಮ ಜೊತೆ ಇದ್ದೀವಿ ನಾವು. ನೀವು ನಾಡಿನ ಜಲ ಭಾಷೆಗೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಏಕೈಕ ವ್ಯಕ್ತಿ. ನಿಮ್ಮ ಸಂಘಟನೆಯವರೆಲ್ಲ ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ 22ನೇ ತಾರೀಕು ಮಾಡುವಂಥ ಬಂದನ್ನು ಪೋಸ್ಟ್ಪೋನ್ ಮಾಡಿ. ಯಾಕೆಂದರೆ ಪರೀಕ್ಷೆ ನಡೀತಾ ಇದೆ, SSLC ಪರೀಕ್ಷೆ ನಡೀತಾ ಇದೆ. ಪೇರೆಂಟ್ಸಲ್ಲಿ ಆತಂಕ ಇರುತ್ತೆ, ಮಕ್ಕಳಲ್ಲಿ ಆತಂಕ ಇರುತ್ತೆ. ಬಂದ್ಗೆ ರಜಾ ಕೊಡ್ತಾರಾ, ಬಸ್ಗಳಿರ್ತಾವೆ, ಎಷ್ಟೋ ಹಳ್ಳಿ ಮಕ್ಕಳು ಬಸ್ಸಲ್ಲಿ ಬರಬೇಕು. ಆ ಬಸ್ನ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕಲ್ಲು ಹೊಡೆದ್ಬಿಡೋದು, ನಿಲ್ಲಿಸ್ಬಿಡೋದು, ಆ ಮಗು ಪರೀಕ್ಷೆಗೆ ಕರೆಕ್ಟ್ ಟೈಮ್ ಬರೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗ್ಬಿಟ್ರೆ ನೀವು you can't just imagine. ಅದರಿಂದ ದಯಮಾಡಿ 22ಕ್ಕೆ ಮಾಡಬೇಡಿ, ಇನ್ನೊಂದು ದಿವಸ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ. 22ಕ್ಕೆ ಮಾಡಬೇಡಿ, SSLC examination ಮುಗಿದ ಮೇಲೆ ಮಾಡಿ.
ಭಾಳ ಪೇರೆಂಟ್ಸು ಅವರು ಇವರಲ್ಲಿ ಭಾಳ ಆತಂಕದಲ್ಲಿದ್ದಾರೆ. ನಾವು ಏನು ಸೆಕ್ಯೂರಿಟಿ ಕೊಡಬೇಕು ಸರ್ಕಾರ ಕೊಡುತ್ತೆ, ಅದು ಬೇರೆ ವಿಚಾರ. ನಾನು ಮನವಿ ಮಾಡ್ಕೋತಾ ಇದ್ದೀನಿ ನಿಮ್ಮಲ್ಲಿ. I am only requesting, please don't do bandh on 22nd.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.